ಮೀನ್ ಖಾಲಿ. ನಮಸ್ತೆ ಮಾತಿರಗ್ಲ, ಗುಡ್ ಮಾರ್ನಿಂಗ್. ಇನಿ ಸಂಡೇ vlog. ಇನಿ ಕಾಂಡೆ ವಿಡಿಯೋ ಸ್ಟಾರ್ಟ್ ಮಲ್ದೆ. ಕಾಂಡೆ ಲಕ್ಕನಾಗ ಅಂತೆ ಲೇಟ್ ಆದ್ ಲಕ್ಕಿದಿನಿ. ಅಂಚ ಇನಿ ಸಂಡೇ ಸಂಡೇ ಅವರ ಪೋತು ಲೇಟ್ ಲಕ್ಕು ದಿನಾಲ ಬೇಗ ಲಕ್ಕ ಲಕ್ಕದು. ಇನಿ ಒಂಚೂರು ಜೆಪ್ಪು ಗಂಧ ಆಪುಂಡು ಚಳಿಕ್. ಆಂಡ ಇನಿ ಚಳಿ ಆತಿತ್ತಜಿ. ಡೈಲಿ ಸ್ಕೂಲ್ ಪೋನಾಗ ಲಕ್ಕನಾಗ ವಾ ಸಿಮಟ್ ಲಕ್ಕರೆ ಆಪಿನ ಇಜ್ಜಿ. ಅಂಚ ಇನಿ ಇನಿ ಚಳಿ ಇತ್ತು ಜಾತಿ. ಇನಿ ಅಂತೆ ಚಳಿ ಕಮ್ಮಿ ಇತ್ತುಂಡು. ಅಂಚ ಇನಿ ಅಂತೆ ಉರಿಯೊಂದುಂಡು. ಉಲೇ ಮಾತ ಕಜಾರ್ತು ಪ್ರಾಣ ನೆಲಚ್ಚರು ನನ ಪಿದೈಡ್ ಕುಂಟಾಡ್ತಾರೆ ಉಂಡು. ಕುಂಟಾಡ್ತಾರೆ ಪಂಡ ಕಾಡೆಂತ ಕುಂಟು ನಾವುಲ ಅರ್ಧ ಪಾಡ್ದೆ ಲಾಯ್ಕ್ ಲಾಯ್ಕ್ದ ಕುಂಟು ಮನೆ ಪಾಡೊಂದು ಪೋತಿನ ಪೂರ. ನನ ಇನಿ ಮೊರಣಿ ರಡ್ಡ್ ದಿನ ನೀರ್ದ ಅಂತೆ ಇನಿ ಕುಂಟ್ಲೇನು ಸರ್ಫುಡ್ ದೀತೆ. ಕುಡ್ಲ ಒಂಜಿ ಬಾಲ್ದಿಡ್ಲ ರಡ್ಡೆ ಇಟ್ಟು ನೀರು ಒಂದು ನನೆ ತೀತೆ. ನೀರೆಂತ ಫಾಸ್ಟ್ ಬರೋದುಂಡು. ನನ ಕುಂಟ ಅರ್ದೋಡು ಫಸ್ಟ್ ಬೇಲೆ ನೀ ಕುಂಟ ಅರ್ದುನ. ಅಂಚ ಕುಂಟ ಅರ್ಧ ಬೊಕ್ಕ ಉಲೇಡ್ ನೆಲ ಮಾತ ಒಚ್ಚರುಂಡು. ಆಯ್ಡ್ ಬೊಕ್ಕ ವಿಡಿಯೋ ಕಂಟಿನ್ಯೂ ಮಲ್ಪರುಂಡು. ಜಿಮ್ಮಿ ಏಪಲ ಬರ್ಡ್ಸ್ ಸೌಂಡ್ ಬರ್ಡ್ಸ್ ಸೌಂಡ್ ಪನ್ಪರ್. ಇನಿ ಬರ್ಡ್ಸ್ ತುಲೆ ಸೈಲೆಂಟ್ ಉಂಡು. ಇನಿ ದಾದ ಸೈಲೆಂಟ್ ಅಂದ್ ಗೊತ್ತುಜ್ಜಿ. ಒಂಜಿ ಐಕಲ್ ಇನಿ ಸೈಲೆಂಟ್ ಆದ್ ಉಪ್ಪುನನೆ ಮಲ್ಲ. ಏಪಲ ಸೌಂಡ್ ಇನಿ ಏರಿಲ್ಲಡ್ ಉಲ್ಲೆರ ದಾನೆ ಅಂದ್ ಸೈಲೆಂಟ್ ದಾನೆ. ಇಜ್ಜಿನ ಮೂಲು ವೀಡಿಯೋ ಪಾತೆರೆಗಿಜ್ಜಿ. ಏನಾರು ಜಾಸ್ತಿ ಸೌಂಡ್ ಆಗಲ್ಲನೆ. ಮತ್ತೆ ಬಲೆ ಕಜವು ಮತ್ತೆ ಗೆಪ್ಪರುಂಡು. ಮರಣಿಗೆ ಇದೆ ಆಂಡ ಇನಿ ಕೂಡ ಗೆಪ್ಪರ. ಮೂಲು ಬಲೆ ಏತ್ ಗೆತ್ತುಂಡಲ ಒಂಜಿ ಜಾಗಡ್ ಬಲೆ ಬರಂದೆ ಉಪ್ಪುಂಡು. ಸಾನ್ನಿಧ್ಯ ಹೋಮ್ವರ್ಕ್ ಬರೆಯೊಂದುಲ್ಲ. ಹೋಮ್ವರ್ಕ್ ಕಾಡದಂತೆ ಪೆಂಡಿಂಗ್ ಇತ್ತು ಐಕ್ ಕಾಂಡೆ ಲಕ್ಕದ್ ಫಸ್ಟ್ ಬರೆಯಲಂತೆ ಎಡಕ ಗೊಬ್ಬುಲವಂತೆ ಅಲ್ಲಿ.
ಒಂದು ಸ್ಯಾಟರ್ಡೆ, ಒಂದು ಸಂಡೇ.
ಎಂಕ್ಲೆಗ್ ಪಿದಯ್ಡ್ ಏತ್ ಶೋಕು ವ್ಯೂ ಉಂಡು ತೂಲೆ. ಕಂಡಿದ ಬಾಕಿಲ್ಗ್ ಎತ್ತಿ ಪೆಟ್ಟಿಗೆ ಗುಡ್ಡೆನೆ ತೋಜುಂಡು. ದಾಯೆ ಪಂಡ ಎಂಕುಲು ಉಪ್ಪುನೆ ಗುಡ್ಡೆಡ್, ಅಂಚಾದ್ ಗುಡ್ಡೆನೆ ತೋಜುಂಡು. ಅಂಚ ಎಂತು ವಾತಾವರಣ ಎಂತು ಪೀಸ್ಫುಲ್. ಎದುರು ಎದುರುಡು ಮಾತ ಒಂತೆ ಜಾಲುಡು ಕಜವು ಮಾತ ಇತ್ತುಂಡು. ಅಂಚ ಉಲಯಿಡ್ ಕಜವು ಮಾತ ಅರ್ತೆ. ಜಾಲ್ದ ಕಜವು ಎಂತ ಅರ್ತೊಂದು ಉಪ್ಪುವೆನ್ ಕಾಂಡೆ ಬಯ್ಯ. ದಾಯೆ ಪನ್ನಗ ಈ ಬರ್ಡ್ಸ್ ದ ನವಣೆದ ಚೂಲಿ ಅವು ಗಾಳಿಗ್ ದಾಲ ರಾವೊಂದೆ ಉಪ್ಪುಂಡು. ಅಂಚ ಒರ ಕಾಂಡೆ ಒರ ಕ್ಲೀನ್ ಮಲ್ತ್ ಬುಡ್ಪೆ ಯಾನ್. ಅಂಚ ಜಾಲುಡು ನಾಯಿಲು ಮಾತ ದಾಲ ಅದ್ದೆಲೊಂದು ಉಪ್ಪು. ಅಂಚ ಕ್ಲೀನ್ ಮಲ್ತಿಜಿಡಲ ಆಪುಜಿ. ಪಿದಯ್ದ ಪೊಯ್ಯೆ ಮಾತ ಇಲ್ಲದ ಉಲಯಿ ಬರ್ಪುಂಡು. ಐಕೋಸ್ಕರ ಇತ್ತೆ ಜಾಲ್ ಮಾತ ಕ್ಲೀನ್ ಮಲ್ತುದು ಬುಂಡ ಒಂತೆ ಲಾಯ್ಕ್ ಆಪುಂಡು. ಜೋಕುಲು ಇನಿ ಸಂಡೇ, ಇನಿ ಇಲ್ಲಡೆ ಉಪ್ಪುವೆರ್.
ಅಂಚಾದ್ ನಮ ಒಂಜಿ ಒಡಿಲ್ದಿಲ್ಲಡ್ ಅಂಚನೆ ಏತ್ ಕ್ಲೀನ್ ಮಲ್ತುಂಡಲ ಅವು ಕ್ಲೀನ್ ಆಂಡ್ ನಿರ್ಮಲ ಆಂಡ್ ಪಂದಿಜ್ಜಿ. ಅಂಚ ಬೊಕ ಪೂತ ಗಿಡಕ್ ಮಾತ ಪೂಕು ಮಾತ ಕೆಲವು ಬಾಡ್ದುಂಡು. ದಾಯೆ ಪನ್ನಗ ಇತ್ತೆದ ಚಳಿಲ ಆತೆ ಉಂಡು, ಅಂಚನೆ ದೊಂಬುಲ ಆತೆ ಉಂಡು. ಎಂಕ್ಲೆಗ್ ಬೋರ್ದ ನೀರು ಬರ್ರೆ ಪೋದು ಎಂಕಲೆಗ್ ಟೈಮ್ ಟೈಮ್ ಕೆಲವರ ನೀರು ಉಪ್ಪುಜಿ. ಅಂಚಾದ್ ಯಾನ್ ನೀರು ಬರ್ನಗನೆ ಗಿಡಕ್ಲೆಗ್ ಮಾತ ನೀರು ಪಾಡುವೆ. ಅಂಚನೆ ಜಾಲ್ ಮಾತ ಚಂಡಿ ಮಲ್ತಿನ ದಾಯೆ ಪನ್ನಗ ಜಾಲ್ಡ್ ಪೊಯ್ಯೆ ಮಾತ ಅಡ್ಪರೆ ಲಾಯ್ಕ್ ಆಪುಂಡು. ಇಜ್ಜಿಂಡ ಪೊಯ್ಯೆ ಅರ್ತ್ ಜಿಡ ಪೂರ ಪೊಯ್ಯೆ ಉಲಯಿ ಬರ್ಪುಂಡು. ಅಂಚ ನೀರು ಪಾಡ್ದ್ ಅರ್ತುಂಡ ಪೊಯ್ಯೆಲ ಲಾಯ್ಕ್ ಪೋಪುಂಡು. ಅಂಚ ಕ್ಲೀನ್ಲ ಆಪುಂಡು, ಎಲರ್ಜಿಲ ಆಪುಜಿ ಧೂಳುದ. ಅಂಚ ಯಾನ್ ಇಂಚ ಮಲ್ಪುನು ಯಾನ್. ಈ ಒಡಿಲ್ದಿಲ್ಲಡ್ ದಾದನ್ನಗ ಮರಿಯಲಡ್ ಒಂಜಿ ನಮ್ದ ಅವಸ್ಥೆ ಪಂದಾಂಡ ಅರೆಗಾಲಡ್ ಒಂಜಿ ನಮ್ದ ಅವಸ್ಥೆ. ಮರಿಯಲಡ್ ಕಿರೆಂಚಿ ಉಲಯಿ ಬರ್ಪುಂಡು ಪಂದಾಂಡ ಅರೆಗಾಲಡ್ ಧೂಳು ಪೊಯ್ಯ ಮಾತ ಉಲಯಿ ಬರ್ಪುಂಡು. ಅಂಚ ಏತ್ ನಿರ್ಮಲ ದೀಂಡಲ ಆತೆ. ಬೊಕ ಯಾನ್ ಇತ್ತೆ ಕಾಂಡೆ ಒರ ಅರ್ತೆಡ ಕುಡ ಬಯ್ಯಡ್ಲ ಒರ ಅಡ್ಪುವೆ. ದಾಯೆ ಪನ್ನಗ ಗುಡ್ಡೆಡ್ ಈ ತಪ್ಪು ಮಾತ ತಾಲೊಂದು ಬೈದುಂಡು. ಅಗಲ್ನ ಅಂಚಿ ರಬ್ಬರ್ದ ಗಿಡತ ಐತ ಮಾತ ಇರೆಕುಲು ಮಾತ ಜಾಲ್ ಬರ್ಪ. ಅಂಚ ಕುಡೊರಿಯರ್ದ್ ಉಪದ್ರನೆ ಅತ್ತಂದೆ ದಾಲ ಲಾಭ ಪನ್ಪಿನ ದಾಲ ಇಜ್ಜಿ. ಅಂಚ ಇತ್ತೆ ಬೆಂದುರು ಬೆಚ್ಚ ದೀವೊಂದುಲ್ಲೆ ಬೆಂದುರು ದುವಿಗ್ ಸಾನ್ನಿಧ್ಯ ಮಾತ ಮೀಯರೆಗ್. ಗಂಜಿಗ್ ನೀರ್ ದೀತುಜಿ ಯಾನ್ ಇನಿ. ದಾಯೆ ಪಂಡ ಮೇರ್ ಇನಿ ಮಧ್ಯಾಹ್ನಡ್ ಇಜ್ಜೆರ್. ಮೇರ್ಲ ಧ್ರುವಿಲ ರಡ್ಡ್ ಜನ ಕುಡ್ಲ ಪೋಪಿನಗುಲು. ಅಗಲೆಗ್ ಒಂಜಿ ಫಂಕ್ಷನ್ ಪೋರೆಂಡು. ಮೆರ್ನೊಂಜಿ ಫ್ರೆಂಡ್ನ ಬಾಲೆ ತೊಟ್ಟಿಲ್ಗೆ ಅಂಚ ಅಗುಲು ಅಡೆ ಪೋಪೆರ್. ಅಂಚ ಯಾನ್ ರೈಸ್ ಯಾನ್ ಕುಕ್ಕರ್ಡ್ ಮಲ್ಪೆಂದು ಎನ್ನಿಯೆ. ಅಂಚ ತೂವೊಡಿತ್ತೆ ಕುಕ್ಕರ್ಡ್ ಮಲ್ಪುನತ್ ಇಂಚಿನ ವೈಟ್ ರೈಸ್ ಮಲ್ಪುನಂದ್. ಅಂಚ ಕಾಂಡೆ ನನೆ ದೀತಿನ ಕುಂಟ್ಲೆನ್ ಮಾತ ಇತ್ತೆ ಅರ್ದೊಂದುಲ್ಲೆ. ಮೇರ್ ಮೀಟಿಂಗ್ ಪೋತೆರ್. ಮೇರ್ ಪಂಡೆರ್ ಕುಂಟ್ಲೆನ್ ಮಾತ ಅರ್ಧ ದೀಲೆ ಬತ್ತಲ ಉಂಬುದು ಕೊರ್ಪೆಂದ್ ಪಂತೆರ್. ಒಬ್ಬ ಕುಂಟು ಮಾತ ಕುಂಟು ಮಾತ ಅರ್ಧದಾಂಡ್. ಇತ್ತೆ ಕುಂಟುನ ಲುಂಬಾರುಂಡು. ಕುಂಟು ಲುಂಬಾರೆಗ್ ಜನ ಉಲ್ಲೆರ್. ಅಂಚ ಅರ್ಧದ ಮಾತ ಮುಗಿಯುಂಡು. ಸುಮಾರು ಒಂಜಿ ರಡ್ಡ್ ದಿನತ ಕುಂಟಿತ್ತು, ರಡ್ಡ್ ಮೂಜಿ ದಿನತ ಕುಂಟು. ಬುಧಾರ ದಿಂಚಿದ ಅತಿಯೇ ಬುಧಾರ ಗುರುವಾರ ಶುಕ್ರವಾರ ಮೂಜಿ ದಿನತ ಕುಂಟು. ನೀರು ಬರಂದೆ ಒರಿದು ಪೋಯಿನಿ. ಅಂಚ ಇನಿ ಅರ್ಧುನ ರಾಶಿ ಕಾಡೊಂಜೆ ಒಂತೆ ಲಾಯ್ಕ್ ಲಾಯ್ಕದ ಕುಂಟುನ ಅರ್ಧದೆ. ಅಂಚ ಇನಿ ಪಾಡು ಇಲ್ಲಡ್ ಪಾಡ್ನ ಕುಂಟು ಮಾತ ಕುರೆ ಉಪ್ಪುಂಡು. ಅಂಚ ಐಕ್ ನೀರು ಮಸ್ತ್ ಬೋಡು. ಅಂಚ ಇನಿ ನೀರ್ ಲಾಯ್ಕ್ ಬರೊಂದುಂಡು ಫಾಸ್ಟ್ ಅರ್ಧರ ಲಾಯ್ಕ್ ಆಂಡ್. ಅಂಚದ ಕುಂಟು ಒಂಜಿ ಅರ್ಧನ ಮುಗಿಯುಂಡು. ಮೀನ್ ಕಂದೆರ್ ನನ ಮೀನ್ ಮಲ್ಪರೆ ಉಂಡು. ಬೂತಾಯಿ ಮೀನ್, ಬೂತಾಯಿ ಬೂತಾಯಿ ಪುಳಿ ಮುಂಚಿ. ಮೊಗಲ ನಾಟಕದಲ್ಲಿ ದುವಿಗ ಕುಡ್ಲಾ ಬೋರಂಡಿಗೆ ಆಚೆ ದುವಿ ಇರೆಗ್ಲ ಪಪ್ಪಗ್ಲ ಕುಡ್ಲಾ ಬೋರಂಡಿ. ಎಂಕುಲು ಬರ್ತೀನಿ ಬಚ್ಚ ಮೂಂಕುಡ್ದ ಮೂಂಕುಡ್ದಾನಿ ಜತ್ತೊಂದುಂಡು ಒಂತೆ ಅತ್ತು.
ಬಳೆ ಬಳೆ.
ನಿಂಗಿದು ಬೇಕಿತ್ತ ಮಗನೇ?
ಏ ಜಿಮ್ಮಿ ಬೋಡಮ್ಮೆ ಮೀನು ದಾದ ಬಾರಿ ಎತ್ತಿಗೆತ್ತನಲ್ಲ ಮೀನ್ ಬೋಡ ಜಿಮ್ಮಿನ ಬಿಡೋಡ. ಮೇರ್ ಮೀಟಿಂಗ್ ಹಿಡ್ದು ಬರ್ನಾಗ ಗೋಳಿ ಬಜೆ ಬನ್ಸ್ ಕನದಿತ್ತೆರ್. ಪಂಡ ಮೆರ್ನ ಒಂಜಿ ಮೀಟಿಂಗ್ ದಲ್ಪದ ಒಂಜಿ ಪೊಂಜೊ ಹೋಟೆಲ್ ಉಂಡು. ಅಂಚ ಅರೆಗ್ ಒಂಜಿ ಐತಾರ ಐತಾರ ಒಂಜಿ ಮೇರ್ನ ಲೆಕ್ಕೊಡು ಒಂಜಿ ಬೇರ. ಅಂಚ ಬೊಕ ಮೀನ್ಲ ಇನಿ ಐತಾರ ಸ್ಪೆಷಲ್ ಮೀನ್ ಮೀನ್ ಕಂಡ್ರೆ ಪಂದಿತ್ತೆ ಯಾನ್. ಐಕ್ ಬಂಗುಡೆ ನೂದು ರೂಪಾಯಿಗ್ ಮೂಜಿಗೆ. ಅಂಚ ಬೂತಾಯಿ ಕನದೆರ್. ಮರ್ವಾಯಿ ಇತ್ತುಂಡು ಮಾತ್ರ ಮರ್ವಾಯಿ ಹೀಟ್ ಆಪುಂಡು ಮಸ್ತ್ ಆಪುಜಿ ಬೊಕ ಹೆಲ್ತ್ ಗಂದ್ ಬೂತಾಯಿ ಕನದೆರ್ ನೂತ್ತೈವ ರೂಪಾಯಿಗ್ ಎಂತ ಭರ್ಜರಿ ಬೂತಾಯಿ. ಬೂತಾಯಿ ತೂವರೆಗ್ ಲಾಯ್ಕ್ ಆಪುಂಡು, ತಿನರೆ ಎಂತ ಎಡ್ಡೆ ಲಾಯ್ಕ್ ಆಪುಂಡು. ಆಂಡ ಮಲ್ಪರೆಗೆ ಮಸ್ತ್ ಬಂಗ, ಮಸ್ತ್ ಪೊರ್ತಾಪುಂಡು ಈ ಒಂಜಿ ಮೀನ್. ಬಚ್ಚಿದ್ ಪೋಪುಂಡು ಈ ಒಂಜಿ ಮೀನ್ ಮಲ್ಪೊಡು ಪಂದಾಂಡ. ಅಂಚ ಇತ್ತೆ ಒಂತೆ ಮೀನುನು ಮಲ್ತೆ, ಒಂತೆ ಮೀನು ಫ್ರಿಜ್ಜ್ ದೀತೆ ಯಾನ್. ಅಂಚ ಒಂತೆ ಕತ್ತೆರಿಡ್ ಮಲ್ತೆ ಬೊಕ ಒಂತೆ ಕತ್ತಿಡ್ ಮಲ್ತೆ. ಕತ್ತಿಡ್ ಮಲ್ತೊಂದು ಉಪ್ಪುನಲೆಗ್ ಬೆರಿ ಬಚ್ಚೆರೆ ಸುರಾಂಡ್. ಅಂಚ ಒರಾನೆ ಕಂದಿನ ಅಂಚಿನ ಕತ್ತೆರಿ ನೆನಪಾಂಡ್. ಅಂಚ ಕತ್ತೆರಿಡ್ ಒಂತೆ ಮಲ್ಪನ ಲಾಯ್ಕಾಂಡ್. ನಾಯಿಲು ಪುಚ್ಚೆಲೆಗ್ ಇನಿ ಪರ್ಬನೆ. ನಾಯಿಲು ಪುಚ್ಚೆಲೆಗ್ ಮೀನ್ ದಾಂತೆಂತು ಮಸ್ತ್ ಸಮಯ ಆಂಡ್. ಪಿದಯ್ಡ್ ಪ್ಯಾಂಕ್ ಪ್ಯಾಂಕ್ ಅಂದ್ ಹಾರ್ನ್ ಪಾಡ್ನಗ ಪುಚ್ಚೆ ಮ್ಯಾವ್ ಮ್ಯಾವ್ ಅಂದ್ ಕಲ್ಕೊಂದಿತ್ತುಂಡು. ತುಲೆ ದುವಿ ತುಲೆ ದುವಿ ಇನಿ ಪಾಲೆ ತೊಟ್ಟಿಲಗ್ ಪಿದಾಡ್ದಿ ಸ್ಟೈಲ್ ಆದ್. ದುವಿಗ್ ಮರಣಿ ಮಯೂರಿ ಕಂದಿನ ಡ್ರೆಸ್. ತುಕ ಮಯೂರಿದ ಡ್ರೆಸ್ ತೋಜ್ಪಾಲೆ. ತುಲೆ ಮಯೂರಿದ ಡ್ರೆಸ್ ಮಾಮನ ಬಾರಿ ಲೈಕ್ ತೋಜುಂಡು ಇಲ್ಲಿ. ದುವಿ ಬಾರಿ ಲೈಕ್ ಲುಕ್ ಆತಿ.
ನೀರು ಬಲ್ಲೊಂದದ ಅವ್ರು ಕ್ಯಾಂಟಿ ಬರ್ಪುನ.
ಬಂದ್ ಮಲ್ದೆ.
ಅಮ್ಮ ಪಿಂಕ್ ಅನ್ನ.
ತುಲೆ ಎಂಕಲ್ನ ಬ್ಲ್ಯಾಕ್ ಬ್ಲ್ಯಾಕ್
ಕೊಲ್ಲೆ.
ತುಕ ತುಲೆ ಟೊಪ್ಪಿ ಅಕ್ಕನ ಪಾಡ್ದಿನಿ ದುವಿ.
ಅಣ್ಣ ಪಿಂಕ್ ಅನ್ನ. ಮಲ್ಲ ಪಿಂಕ್ ಅಲ್ಲ, ಮಲ್ಲ ಪಿಂಕ್ ಪಿಂಕ್ ಅದು ಸ್ಟಿಕ್ಕರ್.
ಕಾಯಿ ಪೋದು ಬರ್ಪರಂದು.
ಸ್ಟಿಕ್ಕರ್ ಪೋದು ಬರ್ಪ.
Right hand, right hand.
Boy ಪೋದು ಬರ್ಪ.
ಆ ವಾ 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 ಮೊಗುಲ್ ಪೋಯೆರ್ ಬಾಲೆ ತೊಟ್ಟಿಲ್ಗ್ ಕುಡ್ಲಗ್. ಯಾನ್ ಬೊಕ ಎನ್ನ ಮಗಲ್ ಒಡೆಲ ಪೋತುಜ ಇನಿ ಇಲ್ಲಡೆ. ಎಂಕಲೆಗ್ ಖಾಲಿ ಇಲ್ಲೇ ಆಂಡ್ ಒಡೆಲಲ್ಲೇ ತೋಪುಜೆರ್. ಬಟರ್ಫ್ಲೈ ತುಲೆ ಬಟರ್ಫ್ಲೈ. ನಾನು ತೂದೆ ಬಲ್ತೇನೆ ಬಟರ್ಫ್ಲೈ. ಬತ್ತುಂಡು ಬತ್ತುಂಡು. ಅಂಚ ಮೀನ್ ಮಲ್ತಾನಿತ್ತೆ ಮೀನ್ದ ಸಾರಾವರೆಗ್ ನುಪ್ಪುಲ ಎಜ್ಜಿ ದಾಲ ಎಜ್ಜಿತೆ ನುಪ್ಪು ಮಲ್ದು ಜಾನ್. ನುಪ್ಪು ಬಲಂತರಿತ ಮಲ್ಪೊಡು ಪಂದ್ ಎನ್ನುದೆ. ಅಂಚ ಮೀನ್ ಸಾರು ಮಲ್ಪರೆಗ್ ಉಂಡು.
ಮೀನ್ ಸಾರು ಮೀನ್ ಫ್ರೈ.
ಇನಿ ಪುಚ್ಚೆದ ಕೈ ಮಾತು ದಾಯೆ ಪಂಡ ಯಾನ್ ಮೀನ್ದ ಬಾಜನ ಬಸೊಂದು ಉಲಯಿ ಬರ್ನಗ ಪುಚ್ಚೆ ಕಾರ್ದ ಅಡಿಕೆ ಬೂರ್ನಿ ಪುಚ್ಚೆದ ಕಿನ್ನಿ. ಅಂಚ ಪುಚ್ಚೆದಿತ್ತೆ ಕೈ ಮಾತು ದಾನೆ ದಾದ ನಾನು ಚೂರೇ ಚೂರು ಚೂರೇ ಚೂರು ಚೂರೇ ಚೂರು ಇತ್ತೀರಿ. ಹಾ ತೂಲೆ ಮಲ್ಪುಂತುಲೆ. ನಾನು ಪಾಡುಜನ ಬಂಜಿಗ್ ನಾನು ಬಂಜಿ ಪಾಡುಜನ ನಿಕ್ ಆ ತಮಾಷೆ ಮಲ್ಪಡು. ತಿಂಡನ ಪೂರ ಪೂರ ತಿನ್ನನ. ಇತ್ತೆ ಮೀನನ ಲುಂಬುದುಜಿ. ಇತ್ತೆ ಧ್ರುವಿನ ರೆಡಿ ಮಲ್ತದು ಅಗಲೆಗ್ ಟೈಮ್ ಆಂಡ್ ಅಗಲೆಗ್ ಪತ್ತೊಂಜಿ ಗಂಟೆ ಪಿದಾಡೋಡು ಪಂಡೆರ್ ಪದ್ರಾಡ್ ಗಂಟೆ ಆಂಡ್. ಕುಡ್ಲಾಗ್ ಪೋರೆಗೆ ಒಂಜಿ ಗಂಟೆ ಜಾಸ್ತಿ ಉಂಡು, ಒಂಜರೆ ಗಂಟೆ ಉಂಡದಾನೆ. ಪೋರೆ ಒಂಜರೆ ಗಂಟೆ ಬರ್ರೆ ಒಂಜರೆ ಗಂಟೆ ಅಂಚ ಮೂಜಿ ಗಂಟೆ ಆಯ್ತು ಪಿರೋಡೆ ಪೋಪುಂಡು. ಸಂಡೇ ಅಂತೂ ಇನಿ ಮೆರೆಗ್ ಉಂದೆ ಆಂಡ್. ಬಟ್ ಮಸ್ತ್ ಕ್ಲೋಸ್ ದಾರ್ ಮೆರೆಗ್. ಅಂಚ ಪೋಡೆ ಬರೋಡೆ ಇಜ್ಜಿನ ಪಾತೆರುಜಿ ಇಂದ್ ಪಂತೆರ್ಗೆ ಐಕೋಸ್ಕರ ಮೇರ್ ಪೋಯಿನಿ ಇಜ್ಜಿನ ಮೇರ್ ಆ ದೂರ ಪೋಪುಜೆರ್. ಮೂಲೆ ಇಲ್ಲ ಬರಿಟ್ ಒಂಜಿ ಇಲ್ಲಕ್ಕೆಲ್ ಇತ್ತುಂಡು. ಅಂಚ ಇಲ್ಲಕ್ಕೆಲ್ ಪೋರೆ ಇತ್ತುಂಡು ಅರೆಗ್ ಅವು ಕ್ಯಾನ್ಸಲ್ ಆಂಡ್ ಅವು ಬಯ್ಯ ಪೋಪೆರ್ಗೆ. ಎಂಕ್ ಪೋತೊಲಿ ಬಟ್ ಎಂಕ್ ಪಂತುಜೆರ್. ಎದುರುಡು ಉಪ್ಪನಗಲ ಇಲ್ಲಕ್ಕೆಲಗ್ ಬಲೆ ಇಂದ್ ಪಂತುಜೆರ್ ಪಾತೆರ್ದಿಜೆರ್. ಅಂಚ ಪೋಪುಜಿ ಯಾನ್ ಇಲ್ಲ ಬತ್ತ್ ಕಾಗಜಿ ಕೊರ್ಂಡಲ ಮೆರಡ ಮಾತ್ರ ಪನ್ನಿ ಎಂಕ್ ಪಂತುಜೆರ್. ಐಕೋಸ್ಕರ ಯಾನ್ ಪೋಪುಜಿ ಅಂಚ ಯಾನ್ ಎರ್ನೆಕ್ಲ ಪೋತುಜಿ. ಅಂಚ ಅದು ಯಾನ್ ಇನಿ ಇಲ್ಲಡ್ ಬೂತಾಯಿ ಮೀನ್ ಸಾರು ಮಲ್ತದು ಒನಸ್ ಮಲ್ಪುಗ ಪಂದ್ ಎನ್ನುದೆ. ಹಾಂ ಮೀನ್ ತಿನ್ನನಾ ತಿನ್ನನ ಮೀನು ಲಾಯ್ಕ್ ಇತ್ತುಂಡ ಫ್ರೆಶ್ ಇತ್ತುಂಡ? ಮೀನೊಂತೆ ಕತ್ತಿಡ್ ಮಲ್ತೆ ಕತ್ತಿಡ್ ಮಲ್ತದ ಬೊಕ ಬೇರಿ ಬಚ್ಚರೆ ಸುರಾಂಡ ಐಕ್ ಬೊಕ ಕತ್ತೆರಿ ನೆನಪಾಂಡ. ಆನಿ ಕುಡ್ಲ ಪೋನಾಗ ಈ ಒಂಜಿ ಮೀನ್ ಮಲ್ಪುನ ಕತ್ತೆರಿ ಕಂದಿತ್ತೆ ಅಂಚ ಕತ್ತೆರಿದ ನೆನಪಾಂಡ ಅಂಚ ರಪ ರಪ್ಪ ಕತ್ತೆರಿಡ್ ಮಲ್ಪರಾಂಡ್. ಅಂಚ ಮೇರ್ ಕಂದಿನ ಮೀನುಲ ಸುಮಾರು ಇತ್ತು ನೂತ್ತೈದು ರೂಪಾಯಿಗೆ ಸುಮಾರು ಬೂತಾಯಿ ಕೊಡ್ತೇವೆ ತೂಯರ್ ನಿಕುಲು. ಅಂಚ ಒಂತೆ ಬೂತಾಯಿನ ಫ್ರೈ ಕಿಂದು ಮಲ್ದಜಿ ಬಯ್ಯಾಡ್ ಮಲ್ಪಂದು ಒರನೆ ಆತ್ ಮೀನು ಮಲ್ತನ ಸಾಕಾಪುಂಡು ಬೊಕ. ಅಂಚ ಅದು ಒಂತೆ ಮೀನನ್ನು ಫ್ರಿಜ್ ದೀಯೆ ಬಯ್ಯಾಡ್ ಮಲ್ಪಂದು. ಅಂಚ ಈ ಕತ್ತೆರಿ ಪೊರೆ ಪೋದು ರಪ ರಪ ಆಂಡ್ ಇನಿ ಬಯ್ಯಾಡ್ಲ ಮೀನು ಮಲ್ತೆಡ ಈ ಕತ್ತೆರಿಡೆ ಮೀನು ಮಲ್ಪುನ. ಅಂಚ ಇಂಚಿನ ಒಂಜಿ ಕತ್ತೆರಿ ಇತ್ತಂಡ ನಮಕ್ ಮೀನು ಮಲ್ಪರೆ ಮಸ್ತ್ ಪಂಡ ಮಸ್ತ್ ಉಪಯೋಗ ಬರ್ಪುಂಡು ಪೊಂಜೋನಕಲೆಗ್. ಅಂಚ ಮೀನು ಮಲ್ಪುನ ಪೊಂಜೋನಕುಲೆ ಜಾಸ್ತಿ, ಕೆಲವು ಅಂಜನಕುಲು ಮಲ್ಪುವೆರ್ ಬಟ್ ಪೊಂಜೋನಕ್ಲೆಗ್ ಮಾತ ಬೇಲೆ ದಟ್ಟುಗು ಈ ಮೀನು ಮಲ್ಪುನಲ ಒಂಜಿ ಬೇಲೆ ಅಗಲೆಗ್ ಬೆರಿತ ಮಾತ ಜಾಸ್ತಿ ಸಮಸ್ಯೆ ಉಪ್ಪುಂಡು ಅಗಲೆಗ್. ಉಂತೊಂದುಲ ಮಲ್ಪೊಲಿ ನೆಟ್ ಮೀನು ಈ ಒಂಜಿ ಕತ್ತೆರಿದ ಉಪಯೋಗಡು. ಅಂಚ ಯಾನ್ ಎನ್ನ ಉಪಯೋಗ ಕಂದಿನ ಎಂಕ್ ಯೂಸ್ ಆಂಡ್. ಮೀನು ಪುಳಿ ಮುಂಚಿ ಮಲ್ಪರೆ ಬೂತಾಯಿ ಪುಳಿ ಮುಂಚಿ ಅಂಚನೆ ವೈಟ್ ರೈಸ್ ಸೂಪರ್ ಕಾಂಬಿನೇಷನ್ ಆಪುಂಡು. ನುಪ್ಪುಲ ಮಲ್ದಿಜಿ ಕೈಪುಲ ಆತುಜಿ ನುಪ್ಪಾಂಡ ಇತ್ತೆ ಬೇಯೊಂದು ಉಪ್ಪುಂಡು ಕೈಪುಗು ಮಸಾಲೆ ಗೆಪ್ಪೊಡು. ತೂಕ ನಿಗಲೊಟ್ಟುಗು ಶೇರ್ ಮಲ್ಪುವೆ ಯಾನ್. ಬೂತಾಯಿ ಪುಳಿ ಮುಂಚಿ ಎಂಚ ಮಲ್ಪುವೆ ಪಂದ್ ನಿಗಲೊಟ್ಟುಗು ಶೇರ್ ಮಲ್ಪುವೆ. ಪ್ಲೀಸ್ ವಿಡಿಯೋ ಎನ್ನ ತೂಯಿನಕುಲು ಲೈಕ್ ಕೊರ್ಲೆ. ಅಂಚನೆ ನಿಗಲ್ನ ಆಶೀರ್ವಾದಡ್ ಮಾನಿಟೈಸೇಷನ್ ಆತುಂಡು ನನ ಮಿತ್ತಲ ಡಾಲರ್ ಎಂಕ್ ಕಂಪ್ಲೀಟ್ ಮಲ್ಪರೆಗ್ಲ ಹೆಲ್ಪ್ ಮಲ್ಪಲೆ. ಡಾಲರ್ ಕಂಪ್ಲೀಟ್ ಆಂಡ ಬೊಕ ನೆಕ್ಸ್ಟ್ ಪ್ರೊಸೀಜರೇ ಆ್ಯಡ್ಸೆನ್ಸ್. ಅಂಚ ಅವು ಮಾತ ಪ್ರೊಸೀಜರ್ ಯೂಟ್ಯೂಬ್ಡ್ ಪನ್ಪಿಲಕ್ಕ ಇಜ್ಜೆ ಇಜ್ಜಿ. ಒಂಚೂರು ಅಂಚಿ ಇಂಚಿ ಆಂಡಲ ಇಮೇಲ್ ಬರ್ಪುಂಡು, ಇಂಚಾಂಡ ಅಂಚಾಂಡ ಅಂದ್ ವೀಡಿಯೋಡು. ಅಂಚ ಕೆಲವೆರ್ ಒಟ್ರಾಸಿ ಮಲ್ತೊಂದು ಪೋಪೆರ್, ಅಕ್ಲೆಗ್ ದಾಲ ಪ್ರಾಬ್ಲಮ್ ಆಪುಂಡ ಇಜ್ಜ ಗೊತ್ತುಜ್ಜಿ. ಬಟ್ ಎಂಕ್ ಅಂಚ ಆವರೆ ಬಲ್ಲಿ. ನಮ ಇದ ಮುಟ್ಟ ಕೊನೊಯ ಚಾನಲ್ನ್ ನನಲ ಸೇಫ್ ಆದ್ ಎಡ್ಡೆ ರೀತಿಡ್ ಕೊನೊವೊಡು ಪನ್ಪಿನ ಒಂಜಿ ಆಶೆ ಎಂಕ್ ಆತೆ. ಬೊಲಂತರಿಲ ಮಲ್ತದಾಂಡ್ ಬೊಕ ಬೂತಾಯಿದ ಪುಳಿ ಮುಂಚಿಲ ಮಲ್ತಂಡ ಎಂತ ಬಾಯಿಡ್ ನೀರು ಬರ್ಪುಂಡು ಎದಗ ತಿನೋಡು ಇಂದಾಂಡ್. ಇತ್ತೆ ಆವೊಂದುಂಡು ಎಂಕ್ ಅಂಚ ಎದಗ ತಿನೋಡು ಪಂದ್. ದಾಯೆ ಪನ್ನಗ ಮಸ್ತ್ ದಿನ ಆಂಡ್ ಈ ಪುಚ್ಚೆಗ್ ಮೀನ್ದಾಂತೆ ಏಕಡ್ ಪುಚ್ಚೆ ಎಂಚ ಮಲ್ತೆರ್ ಅಂಚನೆ ಎಂಕುಲ ಮೀನ್ ಪಂಡ ಬಾರಿ ಇಷ್ಟ. ಈ ಕೋರಿರ್ದ್ ಎಂಕ್ ಮೀನ್ ಪಂಡ ಬಾರಿ ಇಷ್ಟ. ಅಂಚ ಮೀನ್ ಇತ್ತೆ ಮಲ್ತುದು ಆಯ್ನಿ ಮಾತ್ರ ಒಂಜಿ ಪತ್ತ್ ನಿಮಿಷ ಮೀನುಗ್ ಈ ನಮ ಗ್ಯಾಸ್ ಬಂದ್ ಮಲ್ತೈಕ ಪತ್ತ್ ನಿಮಿಷ ಅಂಚನೆ ಬುಡೊಡು. ಈ ಮಸಾಲ ಲಾಯ್ಕ್ ಮೀನುಗ್ ಒಯ್ಪುಂಡು, ಅದಗ ಲಾಯ್ಕ್ ಆಪುಂಡು ತಿನರೆಗ್. ಅಂಚ ಇತ್ತೆ ಗಂಟೆ ಒಂಜಿ ಆಂಡ್, ಇತ್ತೆ ವನಸ್ ಮಲ್ಪೊಡು. ಒಂಜಿ ಐನ್ ನಿಮಿಷ ಬುಡ್ಪೆ. ಮೇರ್ ಕುಂಟುಲ ಆಜಿಡ್ದಿಜೆರ್ ಇತ್ತೆ ರಪ್ಪ ಅದ ಮುಟ್ಟ ಕುಂಟು ಆಜಿಡ್ಗ ಪಂದ್ ಎನ್ನುದೆ ಯಾನ್. ದಾದಮೆ ಹಾಂ ಹಾಂ ಮೀನು ಖಾಲಿ ಆಂಡ್, ಮೀನು ಖಾಲಿ ಆಂಡ್. ಹ್ಞೂ ಖಾಲಿ ಆಂಡ್ ಮೀನು. ಇತ್ತೆದಾಯಿ ಬರ್ತೀನಿ ಎಕಡೆ ಬರ ಆತುಜ. ರಡ್ಡ್ ಮುಟ್ಟೆ ಬಾರ್ದು ಆಯ್ತಾ ನಿಕ್ಕು? ಹಾಂ, ಎಕಡೆ ಒಂಜಿ ರಡ್ಡ್ ಮುಟ್ಟೆ ಬೂರ್ದು ಅದ ನಿಕ್ಲ. ಎಕಡೆ ಬರ್ರ ಆತುಜ ನಿಕ್ಕು? ಹ್ಞೂ ಬಲ್ಲ ನಮ್ಮ ಪತ್ತರ ಬೋಡಿಗೆ ಆಪುಂಡು ಕ್ಯೂಟ್ ಇಲ್ಲ. ಹ್ಞೂ ಮೆಲ್ಲ ಕಲ್ಕೊಂಡಿತ್ತಲು ಇತ್ತೆ ಏನಂತೂದು ಜೋರುಡು ಕಲ್ಕರೆ ಶುರು ಮಲ್ತಲು. ಎಡ್ಡೆ ಧೈರ್ಯ ತಿಕ್ಕುನಂದು ಯಾಪಿ ದೇವತೆ ಅಂದು ಬಾರಿ ಕಮ್ಮಿದ ಪುಚ್ಚೆನತ್ತ. ಪುಚ್ಚೆ ಮೀನು ಪತ್ತೊಡ್ಚಿ ಪತ್ತೊಡ್ಚಿ. ಚಾರ್ಲಿ ಚಾರ್ಲಿ ಬಲ್ಲ ಆಂದ ಮೇ ಆಂದ.
ಈ ಮಲ್ಲ ಆಯ್ತಾ? ಮೇರ್ ಕುಂಟುಲೆನ್ ಮಾತ ಲೊಂಬುದು ಮಾತ ದೀತೆರ್. ಆಜಿಡ್ರೆಗ್ ಟೈಮ್ ಆಂಡ್ ಅಂಚಾದ್ ಕುಂಟು ಯಾನೆ ಆಜಿಡುವೆಂದ್ ಪಂಡೆ. ಅಂಚ ಇತ್ತೆ ಕೈಪೆಂತು ಮಾತ ಆಂಡ್ ನುಪ್ಪು ಕೈಪು. ಇತ್ತೆ ಐಕಿತ್ತೆ ಕೋಡೆ ಅರ್ಧ ದಿನ ಎಡ್ಡೆ ಎಡ್ಡೆ ಕುಂಟುಲೆನ್ ಮಾತ ನುಂಗುದುಂಡು. ಅಂಚ ಅವೆನ್ ಮಾತ ಗೆತ್ತುದು ಇನಿ ಅರ್ಧ ದಿನ ಅಂಚಿನ ಕುಂಟುಲೆನ್ ಮಾತ ಇತ್ತೆ ಆಜಿಡ್ರುಂಡು ಬಲ್ಲಡ್. ದೊಂಬೆಂತು ಬಾರಿ ಚುಟಿ ಉಂಡು. ದೊಂಬು ಏತ್ ಚುಟಿ ಇತ್ತುಂಡಲ ಕೆಲವೊಂಜಿ ದಪ್ಪ ದಪ್ಪದ ಕುಂಟುಲು ಮಧ್ಯಾಹ್ನ ಬೊಕ್ಕ ಆಜಿಂಡ ನುಂಗುನ ಇಜ್ಜಿ. ಮನದಾನಿ ಮುಟ್ಟಲ ಯಾನ್ ಬೊಕ ಬಲ್ಲಡ್ ಇಪ್ಪುಂಡು. ಕೆಲವೊಂಜಿ ರವೆಕ್ ಬೇಗ ಆಜಿ ನುಂಗುಂಡು, ಕೆಲವೊಂಜಿ ಕುಂಟುಲು ನುಂಗುಲ್ಲ ಇಜ್ಜಿ. ಅಂಚ ಇತ್ತೆ ಮಾತ ಕುಂಟುಲೆನ್ ಮಾತ ಆಜಿಡ್ದ್ ಬೊಕ್ಕ ವನಸ್ ಮಲ್ಪುಗ ಪಂದ್ ಎನ್ನಿಯೆ ಯಾನ್. ಪಂಡೆರೆ. ಯಾನ್ ಬೇ ಮೀನು ಕಂತು ಕೊರ್ದು ಪೋತೆರ್. ಅಂಚ ವನಸುಗು ಯಾನ್ಲ ಸಾನಿಧ್ಯಲ ರಡ್ಡೆ ಜನ. ಬೂತಾಯಿ ಮೀನ್ದ ಪುಳಿ ಮುಂಚಿ ದೊಟ್ಟುಗು ವೈಟ್ ರೈಸ್. ಹ್ಮ್ ಮಸ್ತ್ ಲಾಯ್ಕ್ ಆತುಂಡು, ಲಾಯ್ಕ್ ಒಯ್ತೊಂದುಂಡು. ಬಾರಿ ಲಾಯ್ಕ್ ಆತುಂಡು ಮೀನು. ನಿಗುಲ ಇಂಚ ಟ್ರೈ ಮಲ್ಪುನೆ ರೆಸಿಪಿ ನಾನು ನೆಕ್ಸ್ಟ್ ವೀಡಿಯೋ ಯಾನ್ ಶೇರ್ ಮಲ್ಪುವೆ.
ಯಾನ್ ಈ ಒಂಜಿ ಬೂತಾಯಿ ಪುಳಿ ಮುಂಚಿ ಎಂಚ ಮಲ್ತೆ ಪಂದ್ ಯಾನ್ ನೆಕ್ಸ್ಟ್ ವೀಡಿಯೋಡ್ ನಿಗಲೆಗ್ ವೀಡಿಯೋ ಅಪ್ಲೋಡ್ ಮಲ್ಪೆ. ಅಂಚನೆ ಈ ಒಂಜಿ ವೀಡಿಯೋ ತೂದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಸೊಲ್ಮೆಲು. ಎನ್ನ ವೀಡಿಯೋನು ಸುರು ತೂಪಿನಗುಲು ಪ್ಲೀಸ್ ಎನ್ನ ಚಾನಲ್ಗ್ ಸಬ್ಸ್ಕ್ರೈಬ್ ಮಲ್ಪಲೆ. ಅಂಚನೆ ಈ ವೀಡಿಯೋಗ್ ಒಂಜಿ ಲೈಕ್ ಮಲ್ಪಲೆ, ಅಂಚನೆ ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ. ನಿಕುಲು ಪಾಡ್ನಂಚಿನ ಕಮೆಂಟ್ ನನಾತ್ ವೀಡಿಯೋ ಮಲ್ಪರೆಗ್ ಪ್ರೋತ್ಸಾಹ ತಿಕ್ಕೊಂಡು. Thank you for watching. ತುಳುವೇದಿಗೆ ಇಂಚನೆ ನಿಕುಲು ಸಪೋರ್ಟ್ ಮಲ್ಪಲೆ. ನನ್ನ ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬೈ ಬೈ.